Narasimha Purana Sara ಮಂತ್ರತೀರ್ಥ ಮಹಿಮಾದಿ ವರ್ಣನೆ 65ನೆಯ ಅಧ್ಯಾಯ. ವೈಷ್ಣವ ಕ್ಷೇತ್ರ. ಭಾರದ್ವಾಜ ಮುನಿಯು ಸೂತ ಮಹಾಮುನಿಗಳನ್ನು ಶ್ರೀಹರಿಯ ಪಾಪನಾಶಕವಾದ ಅತ್ಯಂತ ಗೂಢವಾದ ಕ್ಷೇತ್ರನಾಮಗಳನ್ನು ಹೇಳಬೇಕೆಂದು ಪ್ರಾರ್ಥಿಸಲು, ಆಗ ಸೂತರು ಹಿಂದೆ ಚತುರ್ಮುಖ ಬ್ರಹ್ಮನು ಮಂದರ ಪರ್ವತದಲ್ಲಿದ್ದ ಶಂಖ ಚಕ್ರ ಗದಾಧಾರಿಯಾದ ಶ್ರೀಹರಿಯಲ್ಲಿ ಇದೇ ಪ್ರಶ್ನೆಯನ್ನು ಕೇಳಿದ್ದನು. ಆಗ ಶ್ರೀಕೇಶವನು ತಿಳಿಸಿದ ತನ್ನ ಗುಪ್ತ ನಾಮಗಳನ್ನು ಹಾಗೂ ರಹಸ್ಯ ಕ್ಷೇತ್ರಗಳನ್ನೇ ನಿಮಗೆ ಹೇಳುವೆನು ಎಂದು ಉತ್ತರಿಸಿದರು. ಮಾನವರು ಕೋಕಾಮುಖ ಕ್ಷೇತ್ರದಲ್ಲಿ ವರಾಹಸ್ವಾಮಿಯನ್ನು, ಮಂದರ ಪರ್ವತದಲ್ಲಿ ಮಧುಸೂದನನನ್ನು, ಕಪಿಲದ್ವೀಪ ಅನಂತನನ್ನು, ಪ್ರಭಾಸ ಕ್ಷೇತ್ರದಲ್ಲಿ ರವಿನಂದನನನ್ನು, ವೈಕುಂಠದಲ್ಲಿ ಮಾಲ್ಯೋದಕಾನ ರೂಪಗಳನ್ನು, ನೃಪಾತ್ಮಜ ರೂಪವನ್ನು, ಮಹೇಂದ್ರ ಪರ್ವತದಲ್ಲಿ ವೃಷಭ ಕ್ಷೇತ್ರದಲ್ಲಿ ಮಹಾವಿಷ್ಣುವನ್ನು, ದ್ವಾರಕೆಯಲ್ಲಿ ಭೂಪತಿ ರೂಪನನ್ನು, ಪಾಂಡು ಸಹ್ಯ ಕ್ಷೇತ್ರದಲ್ಲಿ ದೇವೇಶ ರೂಪವನ್ನು, ವಸುರೂಢ ಕ್ಷೇತ್ರದಲ್ಲಿ ಜಗತ್ಪತಿ ರೂಪವನ್ನು, ವಲ್ಲಿವಟ ಕ್ಷೇತ್ರದಲ್ಲಿ ಮಹಾಯೋಗರೂನವನ್ನು, ಚಿತ್ರಕೂಟದಲ್ಲಿ ನರಾಧಿಪ ರೂಪನನ್ನು, ಅನಿಮಿಷ ಕ್ಷೇತ್ರದಲ್ಲಿ ಪೀತವಾಸನನ್ನು, ಗೋವುಗಳು ಹೋಗುವ ಕಡೆ ಶ್ರೀಹರಿಯನ್ನು, ಶಾಲಿಗ್ರಾಮ ಕ್ಷೇತ್ರದಲ್ಲಿ ತಪೋವಾಸಾಭಿಧಾನನನ್ನು, ಗಂಧಮಾದನ ಪರ್ವತದಲ್ಲಿ ಅಚಿತ್ಯ ರೂಪನನ್ನು, ಕುಬ್ಜೆಯ ಮನೆಯಲ್ಲಿ ಹೃಷಿಕೇಶನನ್ನು, ಗಂಧದ್ವಾರದಲ್ಲಿ ಪಯೋಧರ ರೂಪನನ್ನು, ಅಕಲ ಕ್ಷೇತ್ರದಲ್ಲಿ ಗರುಡನ ಧ್ವಜವನ್ನು, ಸಾಯಕ ಕ್ಷೇತ್ರದಲ್ಲಿ ಗೋವಿಂದ ನಾಮಕನನ್ನು, ವೃಂದಾವನ ಕ್ಷೇತ್ರದಲ್ಲಿ ಗೋಪಾಲನನ್ನು, ಮಧುರೆಯಲ್ಲಿ ಸ್ವಯಂಭುವನನ್ನು, ಕೇದಾರ ಕ್ಷೇತ್ರದಲ್ಲಿ ಮಾಧವರೂಪನನ್ನು, ವಾರಣಾಸಿ ಕ್ಷೇತ್ರದಲ್ಲಿ ಕೇಶವನನ್ನು, ಪುಷ್ಕರ ಕ್ಷೇತ್ರದಲ್ಲಿ ಪುಷ್ಕರನನ್ನು, ದುಷ್ಟದ್ಯುಮ್ನ ಕ್ಷೇತ್ರದಲ್ಲಿ ಜಯಧ್ವಜನನ್ನು, ತೃಣಬಿಂದುವನದಲ್ಲಿ ವೀರನಾಮಕನನ್ನು, ಸಿಂಧು ಸಾಗರದಲ್ಲಿ ಅಶೋಕನನ್ನು, ಕಸರೇಟ ಕ್ಷೇತ್ರದಲ್ಲಿ ಮಹಾಬಾಹುವನ್ನು, ತೈಜಸವನದಲ್ಲಿ ಅಮೃತನನ್ನು, ವಿಶ್ವಾಸಯೂಪ ಕ್ಷೇತ್ರದಲ್ಲಿ ವಿಶ್ವೇಶನಾಮಕನನ್ನು, ಮಹಾವನದಲ್ಲಿ ನರಸಿಂಹನನ್ನು, ಹಲಾಂಗರ ಕ್ಷೇತ್ರದಲ್ಲಿ ರಿಪುಹರ ನಾಮಕನನ್ನು, ದೇವಶಾಲಾ ಕ್ಷೇತ್ರದಲ್ಲಿ ತ್ರಿವಿಕ್ರಮನನ್ನು, ದಶಪುರ ಕ್ಷೇತ್ರದಲ್ಲಿ ಪುರುಷೋತ್ತಮನನ್ನು, ಕುಬ್ಜಕ ಕ್ಷೇತ್ರದಲ್ಲಿ ವಾಮನರೂಪ, ವಿತಸ್ಸಾ ಕ್ಷೇತ್ರದಲ್ಲಿ ವಿದ್ಯಾಧರ, ವರಾಹ ಕ್ಷೇತ್ರದಲ್ಲಿ ಧರಣೀಧರ, ದೇವದಾರುವನದಲ್ಲಿ ಗುಹ್ಯ, ಕಾವೇರಿ ತೀರದಲ್ಲಿ ನಾಗಶಾಯಿ, ಪ್ರಯಾಗ ಕ್ಷೇತ್ರದಲ್ಲಿ ಯೋಗಮೂರ್ತಿ ರೂಪ, ಪಯೋಷ್ಣಿಯಲ್ಲಿ ಸುದರ್ಶನ, ಕುಮಾರತೀರ್ಥದಲ್ಲಿ ಕೌಮಾರ, ಲೋಹಿತ ಕ್ಷೇತ್ರದಲ್ಲಿ ಹಯಶೀರ್ಷಕ, ಉಜ್ಜಯಿನಿಯಲ್ಲಿ ತ್ರಿವಿಕ್ರಮ, ಲಿಂಗಕೂಟ ಕ್ಷೇತ್ರದಲ್ಲಿ ಚತುರ್ಭುಜ, ತುಂಗಭದ್ರಾ ತೀರದಲ್ಲಿ ಶ್ರೀಹರಿಹರೇಶ್ವರನನ್ನು ಮಾನವನು ದರ್ಶನ ಮಾಡಿ ಪಾಪದಿಂದ ಮುಕ್ತನಾಗುತ್ತಾನೆ. ಕುರುಕ್ಷೇತ್ರದಲ್ಲಿ ವಿಶ್ವರೂಪನಾಮಕ, ಮಣಿಕುಂಡ ಕ್ಷೇತ್ರದಲ್ಲಿ ಹಲಾಯುಧ, ಅಯೋಧ್ಯೆಯಲ್ಲಿ ಲೋಕನಾಥ, ಕುಂಡಿನ ಕ್ಷೇತ್ರದಲ್ಲಿ ಕುಂಡಿನೇಶ್ವರ, ಭಾಂಡಾರ ಕ್ಷೇತ್ರದಲ್ಲಿ ವಾಸುದೇವ, ಚಕ್ರತೀರ್ಥದಲ್ಲಿ ಸುದರ್ಶನ ನಾಮಕ, ಆಢ್ಯ ಕ್ಷೇತ್ರದಲ್ಲಿ ವಿಷ್ಣುಪದ ನಾಮಕ, ಶೂಕರ ಕ್ಷೇತ್ರದಲ್ಲಿ ಶೂಕರ ನಾಮಕ, ಮಾನಸ ತೀರ್ಥದಲ್ಲಿ ಬ್ರಹ್ಮೇಶ ನಾಮಕ, ದಂಡಕ ತೀರ್ಥದಲ್ಲಿ ಶ್ಯಾಮ, ತ್ರಿಕೂಟ ಕ್ಷೇತ್ರದಲ್ಲಿ ನಾಗಮೋಕ್ಷ, ಮೇರು ಪೃಷ್ಠದಲ್ಲಿ ಭಾಸ್ಕರ, ಪುಷ್ಪಭದ್ರಾ ಕ್ಷೇತ್ರದಲ್ಲಿ ವಿರಜನಾಮಕ, ಕೇರಳ ಕ್ಷೇತ್ರದಲ್ಲಿ ಬಾಲನಾಮಕ, ವಿಪಾಶಾ ಕ್ಷೇತ್ರದಲ್ಲಿ ಯಶಸ್ಕರ, ಮಾಹಿಷ್ಮತಿ ಕ್ಷೇತ್ರದಲ್ಲಿ ಹುತಾಶನಾಮಕ, ಕ್ಷೀರ ಸಮುದ್ರದಲ್ಲಿ ಪದ್ಮನಾಭ, ವಿಮಲ ಕ್ಷೇತ್ರದಲ್ಲಿ ಸನಾತನ ರೂಪ, ಶಿವನದಿಯಲ್ಲಿ ಶಿವಕರ ರೂಪ, ಗಯಾ ಕ್ಷೇತ್ರದಲ್ಲಿ ಗದಾಧರ, ಹೀಗೆ ಎಲ್ಲ ಕಡೆಗಳಲ್ಲಿಯೂ ಶ್ರೀಹರಿಯನ್ನು ಕಾಣುವವನು ಸಂಸಾರದಿಂದ ಮುಕ್ತನಾಗುತ್ತಾನೆ. ಬೆಳಗ್ಗೆ ಎದ್ದು ನಿತ್ಯವೂ ಈ ಕ್ಷೇತ್ರ ನಾಮಗಳನ್ನು ಪಠಿಸುವ ಮಾನವನು 1,00,000 ಗೋವುಗಳನ್ನು ದಾನ ಮಾಡಿದುದರ ಫಲವನ್ನು ಪಡೆಯುವನು ಹಾಗೂ ಅವನಿಗೆ ಶ್ರೀಕೇಶವನ ಕೃಪೆಯಿಂದ ದುಸ್ವಪ್ನಗಳು ಬೀಳುವುದಿಲ್ಲ. ನಿತ್ಯವೂ ತ್ರಿಕಾಲದಲ್ಲಿ ಶ್ರದ್ಧೆಯಿಂದ ಈ 68 ನಾಮಗಳನ್ನು ಪಠಿಸುವವನು ಸಕಲ ಪಾಪಗಳಿಂದ ಮುಕ್ತನಾಗುತ್ತಾನೆ. ಮಾನವರು ಶಕ್ತಿಯಿದ್ದಷ್ಟು ಈ ಕ್ಷೇತ್ರ ದರ್ಶನ ಮಾಡಿದರೆ ಸದ್ಗತಿಯನ್ನು ಹೊಂದುವರು. ಏಕಾದಶಿ ತೀರ್ಥದಲ್ಲಿ ಶ್ರೀಹರಿಯ ಎದುರಿನಲ್ಲಿ ಸ್ವಾಮಿಯನ್ನು ಪೂಜಿಸಿದ ನಂತರ ಈ ಸ್ತೋತ್ರವನ್ನು ಪಠಿಸುವವರು ಶ್ರೀ ಮಹಾವಿಷ್ಣುವಿನ ಅಮೃತಾತ್ಮಕವಾದ ಸ್ಥಾನವನ್ನು ಹೊಂದುತ್ತಾರೆ ಎಂದು ಸೂತ ಮಹಾಮುನಿಗಳು ಭಾರದ್ವಾಜರಿಗೆ ತಿಳಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ವೈಷ್ಣವ ಕ್ಷೇತ್ರವೆಂಬ 65ನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ಮಂತ್ರತೀರ್ಥ ಮಹಿಮಾದಿ ವರ್ಣನೆ 66ನೆಯ ಅಧ್ಯಾಯ. ತೀರ್ಥ ಪ್ರಶಂಸಾ. ಈ ಅಧ್ಯಾಯದಲ್ಲಿ ಭರದ್ವಾಜರ ಅಪೇಕ್ಷೆಯಂತೆ ಸೂತ ಮಹಾಮುನಿಗಳು ಸಹ್ಯಾಮಲಕ ಕ್ಷೇತ್ರದಲ್ಲಿ ಶ್ರೀಮನ್ನಾರಾಯಣನು ಬ್ರಹ್ಮನಿಂದ ಸೇವೆ ಸ್ವೀಕರಿಸಿದುದನ್ನು ನಿರೂಪಿಸುತ್ತಾರೆ. ಪುಣ್ಯ ನದಿಗಳು ಗಂಗಾ, ಯಮುನಾ, ಗೋಮತಿ, ಸರಯು, ನರ್ಮದೆ, ಸರಸ್ವತಿ, ಚಂದ್ರಭಾಗ, ರುಮಣ್ವತಿ, ವಿಜಯತೀರ್ಥವು ಸಕಲ ಪಾಪಗಳನ್ನು ನಾಶ ಮಾಡುವುದು. ಗೋದಾವರಿ ನದಿಯು ತಾನು ಹರಿಯುವ ಕಡೆಗಳಲ್ಲೆಲ್ಲ ಮಹಾಪುಣ್ಯಪ್ರದಾಯಕಿ. ತುಂಗಭದ್ರೆಯು ಮಹಾಪುಣ್ಯಕರವಾದ ನದಿಯು. ಈ ನದಿಯ ತೀರದಲ್ಲಿ ಹರನೊಡನೆ ಹರಿಯೂ ಇರುವ ಹರಿಹರನು ಋಷಿಮುನಿಗಳಿಂದ ಸೇವಿಸಲ್ಪಟ್ಟು ಯಾವಾಗಲೂ ಇಲ್ಲಿ ವಾಸಿಸುತ್ತಾನೆ. ಕಾವೇರಿ ನದಿಯು ವಿಶೇಷತಃ ಶ್ರೀರಂಗನನ್ನೊಳಗೊಂಡ ದಕ್ಷಿಣ ಗಂಗೆ ಎಂದು ಪ್ರಸಿದ್ಧವಾಗಿದೆ. ಸಹ್ಯ ಪರ್ವತದಲ್ಲಿ ಅಮಲಕವೆಂಬ ಗ್ರಾಮದಲ್ಲಿ ಶ್ರೀಹರಿ ಇರುತ್ತಾನೆ. ಮುಂದೆ ಸೂತ ಮಹಾಮುನಿಗಳು ಅಮಲಕ ಕ್ಷೇತ್ರದ ಮಹಿಮೆಯನ್ನು ವಿವರಿಸುತ್ತಾರೆ. ಪೂರ್ವದಲ್ಲಿ ಸಹ್ಯಾರಣ್ಯ ಪ್ರದೇಶದಲ್ಲಿ ಒಂದು ದೊಡ್ಡ ಅಮಲಕ ಅಂದರೆ ನೆಲ್ಲಿಯ ವೃಕ್ಷವಿತ್ತು. ಜ್ಞಾನಿಗಳು ಇದನ್ನು ಮಹೋಗ್ರವೆಂಬ ಹೆಸರಿನಿಂದ ಕರೆಯುತ್ತಾರೆ. ಆ ವೃಕ್ಷದ ಹಣ್ಣುಗಳು ರಸಭರಿತವಾಗಿಯೂ ದಿವ್ಯವಾಗಿಯೂ ಇದ್ದವು. ಬ್ರಹ್ಮನು ಆ ದೊಡ್ಡದಾದ ಮರವನ್ನು ನೋಡಿ ಇದು ಯಾವುದು ಎಂದು ಯೋಚಿಸುತ್ತಾ ಧ್ಯಾನಿಸಿದಾಗ ಅದು ನೆಲ್ಲಿಯ ಮರ ಹಾಗೂ ಅದರ ಮೇಲೆ ದೇವೇಶನು ಶಂಖಚಕ್ರ ಗದಾಧಾರಿಯೂ ಆದ ಶ್ರೀಹರಿಯನ್ನು ಕಂಡನು. ಎದ್ದು ಮತ್ತೊಮ್ಮೆ ನೋಡಿದರೆ ಪರಮಾತ್ಮನ ಕೇವಲ ಪ್ರತಿಮೆಯನ್ನು ಮಾತ್ರ ಕಂಡನು. ಶ್ರೀಹರಿಯು ಭೂಮಿಯಲ್ಲಿ ಆ ಮರದ ಬೇರನ್ನು ಪ್ರವೇಶಿಸಿದನು. ನಂತರ ಆ ತಿರುವಿನಲ್ಲಿ ನಾಶರಹಿತನಾದ ಬ್ರಹ್ಮನು ನಿತ್ಯವೂ ಗಂಧ, ಪುಷ್ಪ ಹಾಗೂ ಅಕ್ಷತೆಗಳಿಂದ ಪೂಜಿಸಿದನು ಹಾಗೂ ದ್ವಾದಶಾಕ್ಷರ ಮತ್ತು ಸಪ್ತಾಕ್ಷರ ಮಂತ್ರಗಳಿಂದ ಶ್ರೀಹರಿಯನ್ನು ಪೂಜಿಸಿದನು.
ಶ್ರೀ ಸಹ್ಯಾಮಲಕ ಗ್ರಾಮವೆಂಬ ತೀರ್ಥದಲ್ಲಿ ದೇವಾದಿದೇವನು ನಾಶರಹಿತನೂ ಆದ ಶ್ರೀಹರಿಯನ್ನು ಅರ್ಚಿಸಲು ಪ್ರತಿ ಚತುರ್ಮುಖ ಕಲ್ಪದಲ್ಲಿ 12 ತೀರ್ಥಗಳು ಉಂಟಾದವು. ಆದರೆ ಪಾದದ ಕೆಳಗೆ ಪಶ್ಚಿಮಾಭಿಮುಖವಾಗಿ ಒಂದು ತೀರ್ಥವು ಗೋಚರಿಸಿತು. ಅದು ಪುಣ್ಯದಾಯಕವೂ ಪಾಪಹಾರಕವೂ ಆದ ಚಕ್ರತೀರ್ಥವಾಯಿತು. ಈ ಚಕ್ರತೀರ್ಥದಲ್ಲಿ ಸ್ನಾನ ಮಾಡಿದರೆ ಮಾನವರು ತಮ್ಮ ಪಾಪಗಳಿಂದ ಮುಕ್ತರಾಗುತ್ತಾರೆ. ಅವರು 1000 ವರ್ಷಗಳವರೆಗೂ ಬ್ರಹ್ಮಲೋಕದಲ್ಲಿ ಗೌರವಿಸಲ್ಪಡುತ್ತಾರೆ ಹಾಗೂ ವಾಜಪೇಯ ಯಾಗದ ಫಲವನ್ನೂ ಹೊಂದುತ್ತಾರೆ. ಪುಷ್ಯ ಮಾಸದಲ್ಲಿ ಸೂರ್ಯನು ಪುಷ್ಯ ನಕ್ಷತ್ರಗತವಾಗಿರುವಾಗ ಸಹ್ಯಾಮಲಕ ತೀರ್ಥದ ಯಾತ್ರೆಗೆ ಅತ್ಯುತ್ತಮವಾದುದು. ಪೂರ್ವದಲ್ಲಿ ಬ್ರಹ್ಮನ ಕಮಂಡಲವು ಗಂಗೆಯ ನೀರಿನಿಂದ ತುಂಬಿ ಈ ಬೆಟ್ಟದಲ್ಲಿ ಬಿದ್ದಿತು. ಆ ತೀರ್ಥದಲ್ಲಿ ಸ್ನಾನ ಮಾಡಿದವರ ಅಮಂಗಳಗಳೆಲ್ಲ ನಾಶವಾಗುವುವು. ಶಿಲಾಗೃಹ ಸಮನ್ವಿತವಾಗಿರುವ ಈ ತೀರ್ಥವು ಕುಂಡಿಕಾ ತೀರ್ಥವೆಂದು ಪ್ರಸಿದ್ಧವಾಗಿದೆ. 3 ರಾತ್ರಿ ನಿರಾಹಾರಿಯಾಗಿ ಈ ಕುಂಡಿಕಾ ತೀರ್ಥದಲ್ಲಿ ಸ್ನಾನ ಮಾಡುವವರು ಸಿದ್ಧಿಯನ್ನು ಹೊಂದುತ್ತಾರೆ. ಅವರು ಸಕಲ ಪಾಪಗಳಿಂದಲೂ ಮುಕ್ತರಾಗಿ ಬ್ರಹ್ಮಲೋಕದಲ್ಲಿ ಸನ್ಮಾನಿತರಾಗುತ್ತಾರೆ. ಈ ಕುಂಡಿಕಾ ತೀರ್ಥದಿಂದ ಉತ್ತರಕ್ಕೂ ಪಿಂಡಾಖ್ಯಾನದಿಂದ ದಕ್ಷಿಣದ ಮಧ್ಯೆ ಋಣಮೋಚಕವೆಂಬ ತೀರ್ಥವಿದೆ. ಇದು ಶ್ರೇಷ್ಠವಾದ ಹಾಗೂ ರಹಸ್ಯವಾದ ತೀರ್ಥವು. 3 ರಾತ್ರಿ ಅಲ್ಲಿ ವಾಸವಾಗಿದ್ದು ಸ್ನಾನ ಮಾಡುವವರು ಪಿತೃಋಣ, ದೇವಋಣ ಹಾಗೂ ಋಷಿ ಗುಣಗಳೆನ್ನುವ 3 ತೆರನಾದ ಋಣಗಳಿಂದ ಮುಕ್ತನಾಗುವನು. ಪಿಂಡ ಸ್ಥಾನಗಳನ್ನು ಪಿತೃಗಳಿಗೆ ಶಾಸ್ತ್ರೋಕ್ತವಾಗಿ ಶ್ರಾದ್ದ ಕರ್ಮಗಳನ್ನು ಮಾಡಿ ಪಿಂಡವನ್ನು ಸಮರ್ಪಿಸುವವರ ಪಿತೃಗಳು ಬಹಳ ಸಂತೋಷದಿಂದ ಪಿತೃಲೋಕಕ್ಕೆ ಹೋಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಪಾಪ ವಿಮೋಚನವೆಂಬ ತೀರ್ಥದಲ್ಲಿ 5 ರಾತ್ರಿಗಳಿದ್ದು ಸ್ನಾನ ಮಾಡುವವರು ಸಕಲ ಪಾಪಗಳನ್ನು ಕಳೆದುಕೊಂಡು ಶ್ರೀ ವಿಷ್ಣು ಲೋಕದಲ್ಲಿ ಸನ್ಮಾನಿತರಾಗುತ್ತಾರೆ. ಅಲ್ಲಿ ಧಾರೆಯ ಕೆಳಗೆ ಕುಳಿತು ಸ್ನಾನ ಮಾಡುವವರು ಸರ್ವ ಯಜ್ಞಗಳನ್ನು ಮಾಡಿದ ಫಲವನ್ನು ಹೊಂದಿ ಸ್ವರ್ಗದಲ್ಲಿ ಗೌರವಿಸಲ್ಪಡುತ್ತಾರೆ. ಧನುಪಾತವೆಂಬ ಶ್ರೇಷ್ಠವಾದ ತೀರ್ಥದಲ್ಲಿ ಭಕ್ತಿಯಿಂದ ಸ್ನಾನ ಮಾಡುವವರು ಐಹಿಕ ಸುಖಭೋಗಗಳನ್ನು ಅನುಭವಿಸಿ ಸ್ವರ್ಗಲೋಕದಲ್ಲಿ ಗೌರವದಿಂದಿರುತ್ತಾರೆ. ಶರಬಿಂದು ತೀರ್ಥದಲ್ಲಿ ಸ್ನಾನ ಮಾಡುವವರು 100 ಅಶ್ವಮೇಧ ಯಾಗವನ್ನು ಮಾಡಿದ ದೇವೇಂದ್ರನ ಅಮರಾವತಿಯನ್ನು ಹೊಂದುತ್ತಾರೆ. ವರಾಹ ತೀರ್ಥದಲ್ಲಿ ಹಗಲು ಹಾಗೂ ರಾತ್ರಿಯಿದ್ದು ಸ್ನಾನ ಮಾಡುವವರು ಶ್ರೀಹರಿಯ ಲೋಕದಲ್ಲಿರುವರು. ಸಹ್ಯ ಪರ್ವತದ ಶೃಂಗದಲ್ಲಿ ಆಕಾಶಗಂಗೆ ಎಂಬ ಪ್ರಸಿದ್ಧವಾದ ತೀರ್ಥವಿದೆ. ಅಲ್ಲಿರುವ ಒಂದು ಬಂಡೆಯಲ್ಲಿ ಬಿಳಿಯ ಮಣ್ಣು ಹೊರಟಿದೆ. ಆ ಆಕಾಶಗಂಗಾ ತೀರ್ಥದಲ್ಲಿ ಭಕ್ತಿಯಿಂದ ಸ್ನಾನ ಮಾಡುವವರು ಸಕಲ ಯಾಗಾನುಷ್ಠಾನ ಪುಣ್ಯವನ್ನು ಹೊಂದುತ್ತಾರೆ. ಈ ತೀರ್ಥಗಳಲ್ಲಿ ಸ್ನಾನ ಮಾಡಿದ ಮಾನವನು ಎಲ್ಲಾ ಪಾಪಗಳಿಂದ ಮುಕ್ತನಾಗುತ್ತಾನೆ. ಸಹ್ಯಾದ್ರಿಯಲ್ಲಿ ಹುಟ್ಟಿದ ಪುಣ್ಯಪ್ರದವಾದ ಈ ತೀರ್ಥಗಳಲ್ಲಿ ಅತಿಶಯವಾದ ಭಕ್ತಿಯಿಂದ ಶ್ರೀಹರಿಗೆ ಉತ್ತಮವಾದ ಪುಷ್ಪಗಳಿಂದ ಪೂಜಿಸುವವರು ತಮ್ಮ ಪಾಪಗಳನ್ನು ಕಳೆದುಕೊಂಡು ಪರಿಶುದ್ಧರಾಗಿ ಸದ್ಗತಿಯನ್ನು ಹೊಂದುವರು. ಗಂಗಾ ನದಿಯು ಸರ್ವತೀರ್ಥಗಳ ಸನ್ನಿಧಾನವು. ಶ್ರೀಹರಿಯು ಸರ್ವದೇವಮಯನು. ಗೀತೆಯು ಸರ್ವಶಾಸ್ತ್ರಗಳನ್ನೂ ಒಳಗೊಂಡಿದೆ. ಕರುಣಾಮಯಿಗಳು ಸರ್ವ ಧರ್ಮಾನುಷ್ಠಾನ ಪರರು. ಸಹ್ಯಾಮಲಕ ತೀರ್ಥವು ದೇವಾದಿದೇವನಾದ ಶ್ರೀಹರಿಯ ಪಾದದ ಕೆಳಗಿನಿಂದ ಭೂಮಿಯಲ್ಲಿ ಹರಿಯುವುದು. ಶಂಖ ಹಾಗೂ ಚಕ್ರ ತೀರ್ಥಗಳೆರಡರ ಜಲವು 1000 ಅಶ್ವಮೇಧ ಯಾಗವನ್ನು ಮಾಡಿದ ಪುಣ್ಯಕ್ಕೆ ಸಮಾನವಾದ ಪುಣ್ಯವನ್ನು ಕೊಡುವುದು. ಶ್ರೀ ಮಧುಸೂದನನ ಪಾದಕಮಲಗಳಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಈ ಚಕ್ರತೀರ್ಥದಲ್ಲಿ ಸ್ನಾನ ಮಾಡಿದ ಮಾನವರು ಪುನರ್ಜನ್ಮದಿಂದ ಮುಕ್ತರಾಗುತ್ತಾರೆ. ಗಂಗೆ, ಪ್ರಯಾಗ ಕ್ಷೇತ್ರ, ನೈಮಿಷ ಹಾಗೂ ಪುಷ್ಕರ ಕ್ಷೇತ್ರಗಳು, ಕುರುಜಾಂಗಾಲ ದೇಶ, ಯಮುನಾ ನದಿ ಇವು ಪುಣ್ಯಪ್ರದವಾದವುಗಳು. ಶ್ರೀ ಭಗವಂತನಾದ ಶ್ರೀಹರಿಯ ಪಾದೋದಕವು ಸೇವಿಸಿದ ಕೂಡಲೇ ಪಾಪಗಳನ್ನು ನಾಶ ಮಾಡಿ ಪರಿಶುದ್ಧತೆಯನ್ನುಂಟು ಮಾಡುತ್ತವೆ ಎಂದು ಸೂತರು ಭಾರದ್ವಾಜರಿಗೆ ತಿಳಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ತೀರ್ಥ ಪ್ರಶಂಸಾ ಎಂಬ 66ನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ಮಂತ್ರತೀರ್ಥ ಮಹಿಮಾದಿ ವರ್ಣನೆ 67ನೆಯ ಅಧ್ಯಾಯ. ಮಾನಸ ತೀರ್ಥವ್ರತ. ಸೂತ ಮಹಾಮುನಿಗಳು ಈ ಅಧ್ಯಾಯದಲ್ಲಿ ಭಾರದ್ವಾಜರಿಗೆ ಭೂಲೋಕದಲ್ಲಿರುವ ಪಾಪಗಳನ್ನು ಕಳೆಯುವ ತೀರ್ಥಗಳನ್ನು ತಿಳಿಸಿದ ನಂತರ ಇನ್ನೂ ವಿಶೇಷ ಫಲಗಳನ್ನು ಉಂಟು ಮಾಡತಕ್ಕ ಮನಸ್ಸಿಗೆ ಸಂಬಂಧಿಸಿದ ತೀರ್ಥಗಳ ವಿಚಾರವನ್ನು ಹೇಳುತ್ತಾರೆ. ವಿಷಯಾಭಿಲಾಷೆಗಳಿಂದ ಪ್ರಲೋಭನೆಗೊಳಗಾಗದೆ ಮನಸ್ಸಿನ ನಿರ್ಮಲತೆ ತೀರ್ಥವು, ಸತ್ಯ, ಹಿತ ಹಾಗೂ ಮಧುರ ವಚನಗಳನ್ನಾಡುವುದೇ ತೀರ್ಥವು. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ ಎಂದಂತೆ. ದಯೆ, ಕರುಣೆ ಇವು ಧರ್ಮದ ಮೂಲ. ಶ್ರೇಷ್ಠ ತೀರ್ಥಗಳು. ಪಂಚೇಂದ್ರಿಯ ನಿಗ್ರಹವೇ ತೀರ್ಥವು. ದಯೆ, ಕರುಣೆ ಇವು ಧರ್ಮದ ಮೂಲ ಶ್ರೇಷ್ಠ ತೀರ್ಥಗಳು. ಪಂಚೇಂದ್ರಿಯ ನಿಗ್ರಹವೇ ತೀರ್ಥವು. ಗುರುಗಳು, ತಂದೆ ತಾಯಿಗಳು ಇವರ ಸೇವೆಯೇ ತೀರ್ಥವು. ಸ್ವಧರ್ಮಾಚರಣೆ ಹಾಗೂ ಅಗ್ನಿಯ ಉಪಾಸನೆಯೇ ತೀರ್ಥವು. ಈಗ ಸೂತ ಮುನಿಗಳು ನಿಯಮಗಳನ್ನು ಉಪದೇಶಿಸುತ್ತಾರೆ. ಒಂದೇ ಹೊತ್ತು ಊಟ ಮಾಡುವುದು, ರಾತ್ರಿಯಲ್ಲಿ ಉಪವಾಸ ಮಾಡುವುದು, ಹುಣ್ಣಿಮೆ ಹಾಗೂ ಅಮಾವಾಸ್ಯೆಯಲ್ಲಿ ಒಂದೇ ಹೊತ್ತು ಭೋಜನ ಮಾಡುವುದು, ಈ ರೀತಿಯ ಆಚರಣೆಯಿಂದ ಸದ್ಗತಿಯೂ ದೊರೆಯುವುದು. ಚತುರ್ದಶಿ ಹಾಗೂ ಅಷ್ಟಮಿ ತಿಥಿಗಳಂದು ರಾತ್ರಿ ಮಾತ್ರ ಆಹಾರ ಸೇವಿಸುವವರು ತಮ್ಮ ಇಷ್ಟಾರ್ಥವನ್ನು ಪಡೆಯುವರು. ಏಕಾದಶಿ ತಿಥಿಯಂದು ಉಪವಾಸದಿಂದಿದ್ದು ಶ್ರೀ ನರಸಿಂಹಸ್ವಾಮಿಯನ್ನು ಪೂಜಿಸುವವರು ಸರ್ವ ಪಾಪಗಳಿಂದಲೂ ಮುಕ್ತರಾಗುವರು. ಹಸ್ತ ನಕ್ಷತ್ರದಿಂದ ಕೂಡಿದ ಭಾನುವಾರದಲ್ಲಿ ಸೌರನಕ್ತ ವ್ರತವನ್ನು, ಅಂದರೆ ಸೂರ್ಯನು ಮನೆಗೆ ಎರಡರಷ್ಟು ನೆರಳನ್ನು ಉಂಟು ಮಾಡುತ್ತಾ ನಿಲ್ಲುವ ಹೊತ್ತು ಆಚರಿಸಬೇಕು. ಆ ದಿನ ವ್ರತಿಯು ಸ್ನಾನ ಮಾಡಿ ಸೂರ್ಯ ಬಿಂಬದ ನಡುವೆ ಇರುವ ಶ್ರೀ ಮಹಾವಿಷ್ಣುವನ್ನು ಧ್ಯಾನಿಸಿ ಹಗಲು ನಿರಾಹಾರಿಯಾಗಿದ್ದು ರಾತ್ರಿಯಲ್ಲಿ ಆಹಾರ ಸೇವಿಸಬೇಕು. ಆಗ ರೋಗ ಬಾಧೆಯಿಂದ ಮುಕ್ತನಾಗುತ್ತಾನೆ. ಗುರುವಾರ ತ್ರಯೋದಶಿ ತಿಥಿಯ ಅಪರಾಹ್ನ ಕಾಲದಲ್ಲಿ ಎಳ್ಳು ಅಕ್ಕಿಗಳಿಂದ ಋಷಿಗಳು, ಪಿತೃಗಳು ಮತ್ತು ದೇವತೆಗಳಿಗೆ ತರ್ಪಣ ಕೊಟ್ಟು ಶ್ರೀ ನರಸಿಂಹ ದೇವರನ್ನು ಪೂಜಿಸಿ ಉಪವಾಸ ಮಾಡುವವರು ಎಲ್ಲ ಪಾಪಗಳಿಂದ ಮುಕ್ತರಾಗಿ ಶ್ರೀ ವಿಷ್ಣು ಲೋಕದಲ್ಲಿ ಸನ್ಮಾನಿತರಾಗುತ್ತಾರೆ.
ಅಗಸ್ತ್ಯ ನಕ್ಷತ್ರ ಉದಯವಾದಾಗ 7 ರಾತ್ರಿ ಅಗಸ್ತ್ಯ ಮಹಾಮುನಿಯನ್ನು ಪೂಜಿಸಿ ಅರ್ಘ್ಯವನ್ನು ಕೊಡಬೇಕು. ಶಂಖದಲ್ಲಿ ಬಿಳಿಯ ಹೂವು, ಮಂಗಳಾಕ್ಷತೆ ಸೇರಿದ ನೀರನ್ನು ತುಂಬಿ ಬಿಳಿಯ ಪುಷ್ಪಗಳಿಂದ ಪೂಜಿಸಿ ಮಂತ್ರಸಹಿತ ಅರ್ಘ್ಯ ಕೊಡಬೇಕು. ಕಾಶ ಪುಷ್ಪ ಪ್ರತೀಕಾಶ ಅಗ್ನಿಮಾರುತ ಸಂಭವ ಮಿತ್ರ ವರುಣಯೋ ಪುತ್ರ ಕುಂಭಯೋನೇ ನಮೋಸ್ತುತೆ. ಲೋಕಕಂಟಕನಾಗಿದ್ದ ವಾತಾಪಿ ಎಂಬ ಅಸುರನನ್ನು ತಿಂದವನು, ಸಮುದ್ರವನ್ನು ಶೋಷಿಸಿದವನೂ ಆದ ಅಗಸ್ತ್ಯ ಮುನಿಯು ನಮಗೆ ಪ್ರಸನ್ನನಾಗಲಿ. ಈ ಮಂತ್ರವನ್ನು ಜಪಿಸುತ್ತಾ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಯಾರು ಅಗಸ್ತ್ಯರಿಗೆ ಅರ್ಘ್ಯವನ್ನು ಸಲ್ಲಿಸುವರೋ ಅವರು ಸಕಲ ಪಾಪಗಳಿಂದ ಮುಕ್ತರಾಗುತ್ತಾರೆ ಎಂದು ಭಾರದ್ವಾಜಾದಿಗಳಿಗೆ ಆಶೀರ್ವಚನ ತಿಳಿಸಿ ಸೂತ ಮಹಾಮುನಿಗಳು ತಪಾಚರಣೆಗೆ ನಿರ್ಗಮಿಸಲು ತಯಾರಾದರು. ಈ ಉತ್ತಮವಾದ ಪುರಾಣವನ್ನು ಕೇಳುವವರು, ಹೇಳುವವರು ಪ್ರಯಾಗ ಕ್ಷೇತ್ರದಲ್ಲಿ ಮಾಘ ಮಾಸದಲ್ಲಿ ಸ್ನಾನ ಮಾಡಿದ ಫಲವನ್ನು ಹೊಂದುವರು. ಭಕ್ತಿಯಿಂದ ಪ್ರತಿನಿತ್ಯವೂ ಈ ಪುರಾಣವನ್ನು ಭಗವದ್ಭಕ್ತರಿಗೆ ಶ್ರವಣ ಮಾಡಿಸುವವರು ಸಕಲ ತೀರ್ಥ ಸ್ನಾನಾದಿಗಳಿಂದ ಲಭಿಸುವ ಪುಣ್ಯವನ್ನು ಹೊಂದಿ ಶ್ರೀ ಮಹಾವಿಷ್ಣುವಿನ ಲೋಕದಲ್ಲಿ ಗೌರವಿಸಲ್ಪಡುತ್ತಾರೆ. ಶ್ರೀ ನರಸಿಂಹ ಪುರಾಣದಲ್ಲಿ ಮಾನಸ ತೀರ್ಥವ್ರತವೆಂಬ 67ನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ಉಪಸಂಹಾರ. 68ನೆಯ ಅಧ್ಯಾಯ. ಫಲ. ಸೂತ ಮಹಾಮುನಿಗಳು ಭಾರದ್ವಾಜರಿಗೆ ಈ ಪ್ರಕಾರವಾಗಿ ತಿಳಿಸುತ್ತಾರೆ. ಈ ಪುರಾಣ ಪಾಪಗಳೆಲ್ಲವನ್ನೂ ಹರಣ ಮಾಡಿ ಪುಣ್ಯವನ್ನುಂಟು ಮಾಡುವುದಲ್ಲದೆ ಸರ್ವ ದುಃಖ ನಿವಾರಣೆಯನ್ನೂ ಮಾಡುವುದು ಹಾಗೂ ಸಕಲ ಯಜ್ಞಗಳ ಫಲವನ್ನು ಉಂಟು ಮಾಡುವುದು. ಈ ಪುರಾಣದ ಒಂದು ಶ್ಲೋಕವನ್ನಾಗಲಿ ಅರ್ಧ ಶ್ಲೋಕವನ್ನಾಗಲಿ ಪಠಿಸುವವರು ಅಥವಾ ಶ್ರವಣ ಮಾಡುವವರು ತಮ್ಮ ಪಾಪ ಕರ್ಮಗಳಿಂದ ಬಿಡುಗಡೆ ಹೊಂದುವರು. ಸರ್ವ ಕಾಮನೆಗಳನ್ನೂ ಕೊಡುವ ಈ ಮಹಾಪುಣ್ಯಕರವಾದ ಪುರಾಣವು ಶ್ರೀ ಮಹಾವಿಷ್ಣುವಿಗೆ ಅರ್ಪಿತವಾದುದು. ಈ ಪುರಾಣವನ್ನು ಹೇಳುವವರು, ಕೇಳುವವರು 100 ಜನ್ಮಗಳಲ್ಲಿ ಗಳಿಸಿದ ಪಾಪಗಳಿಂದ ಕೂಡಲೇ ಬಿಡುಗಡೆ ಹೊಂದುವರು ಹಾಗೂ ಶ್ರೀಹರಿಯ ಸ್ಥಾನವನ್ನು ಗಳಿಸುವರು. ಪ್ರತಿನಿತ್ಯವೂ ಗೋವಿಂದನನ್ನು ಸರ್ವೋತ್ತಮನೆಂದು ತಿಳಿದು ಅವನ ಮಹಿಮೆಯನ್ನು ಕೇಳುವವರಿಗೆ ದೊರಕುವ ಉತ್ತಮ ಫಲಗಳು ಯಾವ ತೀರ್ಥ ಸ್ನಾನದಿಂದಾಗಲಿ ಅಥವಾ ಯಜ್ಞದಿಂದಾಗಲಿ ದೊರಕುವ ಪುಣ್ಯ ಫಲಕ್ಕಿಂತ ಅತಿಶಯವಾಗಿರುವುದು. ಪ್ರತಿದಿನವೂ ಬೆಳಗ್ಗೆ ಎದ್ದು ಶ್ರದ್ಧಾಭಕ್ತಿಯಿಂದ ಈ ಪುರಾಣದ 20 ಶ್ಲೋಕಗಳನ್ನಾಗಲಿ ಪಠಿಸುವವರಿಗೆ ಜ್ಯೋತಿಷ್ಠೋಮ ಯಾಗ ಮಾಡುವುದರಿಂದ ಉಂಟಾಗುವ ಫಲವನ್ನು ಹೊಂದಿ ವೈಕುಂಠ ಲೋಕದಲ್ಲಿ ಪೂಜನೀಯರಾಗುತ್ತಾರೆ. ಈ ಪುರಾಣವನ್ನು ಪಾಪ ಸ್ವಭಾವದವರಿಗೆ ಹೇಳಬಾರದು. ಈ ಪ್ರಕಾರವಾಗಿ ಈ ಶ್ರೇಷ್ಠವಾದ ನರಸಿಂಹ ಪುರಾಣವನ್ನು ಭಾರದ್ವಾಜರಿಗೆ ಸಕಲ ಮುನಿವೃಂದದವರು ಪರಮಾನಂದದಿಂದ ಸೂತ ಮಹಾಮುನಿಯನ್ನು ಪೂಜಿಸಿ ನಮಸ್ಕರಿಸಿದ ನಂತರ ಎಲ್ಲರೂ ತಮ್ಮ ತಮ್ಮ ಆಶ್ರಮಗಳಿಗೆ ಹೊರಟು ಹೋದರು. ಶ್ರೀ ನರಸಿಂಹ ಪುರಾಣದಲ್ಲಿ ಫಲ ನಿರೂಪಣವೆಂಬ 68ನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ನರಸಿಂಹ ಪುರಾಣವು ಸಮಾಪ್ತವಾದುದು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಶುಭಮಸ್ತು.